ಎಲ್ರಿಗೂ ನಮಸ್ಕಾರ. ನನ್ನ ಸ್ವರಚಿತ ಕವನದ ಶೀರ್ಷಿಕೆ ಬೊಗಸೆಯಲ್ಲಿ ಮಳೆ. ಮಳೆಗಾಲದ ಆ ದಿನಗಳ ನೆನಪು ಮತ್ತೆ ಮತ್ತೆ ಕಾಡುತ್ತಿದೆ. ಬೊಗಸೆಯಲ್ಲಿ ಮಳೆ ಹಿಡಿದಿಡಲಾಗದೆ ಕಣ್ಣಲ್ಲೇ ತುಂಬಿಕೊಂಡು ಮತ್ತೆ ನಾಳೆಗಳ ನಿರೀಕ್ಷೆಯಲ್ಲಿ ನಿಲ್ಲುತ್ತೇನೆ. ಮಳೆಗಾಲದ ಆ ದಿನಗಳ ನೆನಪು ಮತ್ತೆ ಮತ್ತೆ ಕಾಡುತ್ತಿದೆ. ಬೊಗಸೆಯಲ್ಲಿ ಹಿಡಿದಿಡಲಾಗದೆ ಕಣ್ಣಲ್ಲೇ ತುಂಬಿಕೊಂಡು ಮತ್ತೆ ನಾಳೆಗಳ ನಿರೀಕ್ಷೆಯಲ್ಲಿ ನಿಲ್ಲುತ್ತೇನೆ. ನನ್ನ ಕಣ್ಣ ಹನಿಗಳು ಕೆನ್ನೆಯ ಮೇಲೆ ಜಾರುತ್ತವೆ, ಏಕೆಂದರೆ ಅದಕ್ಕೆ ಅಣೆಕಟ್ಟು ಇಲ್ಲ. ನನ್ನ ಕಣ್ಣ ಹನಿಗಳು ಕೆನ್ನೆಯ ಮೇಲೆ ಜಾರುತ್ತವೆ, ಏಕೆಂದರೆ ಅದಕ್ಕೆ ಅಣೆಕಟ್ಟು ಇಲ್ಲ. ನಾಳೆ ಬರುತ್ತದೆ, ಮಳೆಯೂ ಸುರಿಯುತ್ತದೆ. ನಾಳೆ ಬರುತ್ತದೆ, ಮಳೆಯೂ ಸುರಿಯುತ್ತದೆ. ಮಣ್ಣಿನ ಘಮಲು ಮೂಗಿಗೆ ಬಡಿದು ಬದುಕು ಹಳೆಯ ನೆನಪ ಬೆದಕಿ ಕಣ್ಣ ಬಿಂದು ಜಾರುತ್ತದೆ. ಮಣ್ಣಿನ ಘಮಲು ಮೂಗಿಗೆ ಬಡಿದು ಬದುಕು ಹಳೆಯ ನೆನಪ ಬೆದಕಿ ಕಣ್ಣ ಬಿಂದು ಜಾರುತ್ತದೆ ಮತ್ತದೇ ಕೆನ್ನೆಯ ಮೇಲೆ. ಮಳೆ ಹನಿಗೆ ಬೊಗಸೆಯೊಡ್ಡುತ್ತೇನೆ, ಮಳೆ ಹನಿಗೆ ಬೊಗಸೆಯೊಡ್ಡುತ್ತೇನೆ, ಮಳೆಯ ಹಿಡಿದಿಡಲಾಗದೆಂದು ಗೊತ್ತಿದ್ದರೂ ಕೈಯೊಡ್ಡುತ್ತೇನೆ. ಮಳೆ ಹನಿಗೆ ಬೊಗಸೆಯೊಡ್ಡುತ್ತೇನೆ, ಮಳೆಯ ಹಿಡಿದಿಡಲಾಗದೆಂದು ಗೊತ್ತಿದ್ದರೂ ಕೈಯೊಡ್ಡುತ್ತೇನೆ. ಬದುಕೇ ಹೀಗೆ, ಬದುಕೇ ಹೀಗೆ, ಬೊಗಸೆಯಲ್ಲಿನ ಮಳೆಯಂತೆ. ಬದುಕೇ ಹೀಗೆ, ಬೊಗಸೆಯಲ್ಲಿನ ಮಳೆ ಎಂಬ ಸತ್ಯದ ಅರಿವಾಗಿ ಕಣ್ಣು ನೀರು ತುಂಬಿಕೊಳ್ಳುತ್ತದೆ, ಕೋಡಿ ಹರಿಯುತ್ತದೆ. ನೋವು ನಲಿವುಗಳೇ ಹೀಗೆ, ಬೊಗಸೆಯಲ್ಲಿನ ಮಳೆಯಂತೆ. ನೋವು ನಲಿವುಗಳೇ ಹೀಗೆ, ಬೊಗಸೆಯಲ್ಲಿನ ಮಳೆಯಂತೆ. ನಮಸ್ಕಾರ.